ದೊಡ್ಡಜಾಲ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಸಾರ್ವತ್ರಿಕ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಇಂದು ನಾನು ಕೂಡ ಬೇಗೂರು ವಾರ್ಡ್ನಿಂದ ಸ್ಪರ್ಧಿಸಿದ್ದು, ಹಿಂದೆ ಐದು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದು, ಇಡೀ ರಾಜ್ಯದಲ್ಲೇ ಒಂದು ಉತ್ತಮವಾದ ಗ್ರಾಮ ಪಂಚಾಯಿತಿ ಅನ್ನೋ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದೆ ದೊಡ್ಡಜಾಲ ಗ್ರಾಮ ಪಂಚಾಯಿತಿ. ಬರೀ ರಸ್ತೆಗಳ ಅಭಿವೃದ್ಧಿ ಅಲ್ಲದೆ ಕ್ರೀಡಾಕ್ಕೆ ಉತ್ಸಾಹ ಕೊಟ್ಟು ಸ್ವಿಮ್ಮಿಂಗ್ ಪೂಲು ಮತ್ತು ಬ್ಯಾಡ್ಮಿಂಟನ್ನು, ಓಪನ್ ಜಿಮ್ಮು ಮತ್ತು ಅಂತಾರಾಷ್ಟ್ರೀಯ ದರ್ಜೆಯಲ್ಲಿ ಒಂದು ದಾನಿಗಳ ಸಹಾಯದಿಂದ ಒಂದು ಸರ್ಕಾರಿ ಶಾಲೆ ಮೂರು ಕೋಟಿ ಹತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಿರೋದಾಗಿರ್ಬೋದು, ಡಿಜಿಟಲ್ ಲೈಬ್ರರಿ ಮಾಡೋದಾಗಿರ್ಬೋದು, ಮತ್ತು ಸೋಲಾರ್ನಿಂದ ವಿದ್ಯು ಬೀದಿ ದೀಪಗಳನ್ನ ಒಂದು ಉರಿಸೋದಾಗಿರ್ಬೋದು, ಎಲ್ಲ ಎಲೆಕ್ಟ್ರಿಸಿಟಿ ಒಂದು ಉಳಿತಾಯ ಮಾಡೋ ದೃಷ್ಟಿಯಿಂದ ಸೋಲಾರ್ನ ಬಳಕೆ ಹೆಚ್ಚಾಗಿ ಹಳ್ಳಿಗಳಲ್ಲಿ ಬಳಸಿ ಮತ್ತು ಒಂದು ಎಲ್ಲ ನಾವು ಒಂದು ಒಳ್ಳೆಯ ಒಂದು ಇದಕ್ಕೆ ಹೆಸರಿಗೆ ಪಾತ್ರವಾಗಿದ್ದು ಇಡೀ ರಾಜ್ಯದಲ್ಲೇ ಒಂದು ಮಾದರಿ ಗ್ರಾಮ ಪಂಚಾಯಿತಿಯನ್ನು ಕೂಡ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು, ಸತತ ಮೂರು ಬಾರಿ ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಪ್ರಶಸ್ತಿಯಾದಂಥ ಗಾಂಧಿ ಗ್ರಾಮ ಪುರಸ್ಕಾರವನ್ನು ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಪಡೆದಿದ್ದು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ಗ್ರಾಮ ಪಂಚಾಯಿತಿ ಹೆಸರು ಮಾಡಿದ್ದು. ಆಡಿಪಾರ್ನ ಒಂದು ಪಾರ್ಲಿಮೆಂಟ್ರಿ ಕಮಿಟಿ ಕೂಡ ನಮ್ಮ ಪಂಚಾಯಿತಿಗೆ ಭೇಟಿ ಕೊಟ್ಟು ನಮ್ಮ ಪಂಚಾಯಿತಿ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ವೀಕ್ಷಿಸಿ ನಮಗೆ ಒಂದು ಪ್ರಶಂಸೆಗೂ ಕೂಡ ಅವರು ಮೆಚ್ಚುಗೆ ವಹಿಸಿ ಹೋಗಿದ್ದರು. ಇದೇ ನಿಟ್ಟಿನಲ್ಲಿ ಎಂಟು ಹಳ್ಳಿಗಳಲ್ಲೂ ಕೂಡ ಶುದ್ಧ ಕುಡಿಯುವ ನೀರಿನ ಘಟಕ ಆಗಿರ್ಬೋದು, ಮತ್ತು ರಸ್ತೆಗಳು ಅಭಿವೃದ್ಧಿ ಮಾಡೋದಾಗಿರ್ಬೋದು, ಮತ್ತು ನಾವು ಬರೀ ಕಾಂಕ್ರೀಟ್ ರಸ್ತೆ ಅಲ್ದ ಅಲ್ದಿರ ಪೇವರ್ಸ್ ಹಾಕಿ ಮತ್ತು ಒಂದು ಮಾದರಿ ರಸ್ತೆ ಮಾಡಬೇಕು ಅಂತ ಹೇಳ್ಬಿಟ್ಟು ಗ್ರಾನೈಟ್ ಕೂಡ ಹಾಕಿ ಒಂದು ರಸ್ತೆಗೆ ಮಾದರಿ ರಸ್ತೆಯನ್ನಾಗೂ ಕೂಡ ಮಾಡಿದ್ದೀವಿ. ವಿಭಿನ್ನವಾದ ಪ್ರಯತ್ನಗಳು ಕೂಡ ಮಾಡಿದ್ದೀವಿ. ಇಡೀ ರಾಜ್ಯದಲ್ಲೇ ಅಂಗವಿಕಲರಿಗೆ ಯಾರಾದರೂ ಮಾಶಾಸನ ಕೊಡ್ತಾ ಇದ್ದೀರ ಅಂದರೆ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಲ್ಲಿ ಮಾತ್ರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಾವು ಪ್ರ ಪ್ರತಿಭಾ ಪುರಸ್ಕಾರ ಕೊಟ್ಟು ಅವರಿಗೆ ನಾಲ್ಕು ಸಾವಿರ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ, ಐದು ಸಾವಿರ ಪಿ ಯು ಸಿ ವಿದ್ಯಾರ್ಥಿಗಳಿಗೂ ಕೂಡ ನಾವು ಪ್ರೋತ್ಸಾಹ ಧನವನ್ನು ಕೊಟ್ಟು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಏನು ಮಕ್ಕಳಿದ್ದಾರೆ ಅವ್ರಿಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ ಪ್ರತಿಭಾ ಪುರಸ್ಕಾರ ಕೂಡ ಪ್ರತಿ ವರ್ಷವೂ ಮಾಡ್ಕೊಂಬಂದಿದ್ದೀರಿ. ಇನ್ನು ಸಾಕಷ್ಟು ಹಲವು ಕಾರ್ಯಕ್ರಮಗಳು ನಾವು ಮಾಡಿದ್ದು. ನವರತ್ನ ಅಗ್ರಹಾರ, ದೊಡ್ಡಜಾಲ, ಶೆಟ್ಟಿಗೆ ಈ ಮೂರು ಹಳ್ಳಿಗಳಲ್ಲೂ ಕೂಡ ಯು ಜಿ ಡಿ ಮಾಡಿದ್ದು. ಈಗ ನವರತ್ನ ಅಗ್ರಹಾರದಲ್ಲಿ ಅದು ಪ್ಲ್ಯಾಂಟ್ ಕೂಡ ರೆಡಿಯಾಗಿದ್ದು, ಅದು ಶುದ್ಧೀಕರಿಸಿದ ನೀರನ್ನು ಕೆರೆಗೆ ಹಾರಿಸ್ತಾ ಇದ್ದು, ಕೆರೆ ಏನು ಅಂತರ್ಜಲ ಹೆಚ್ಚು ಹೆಚ್ಚು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆ ಕೆರೆಗೂ ಕೂಡ ಹಾರಿಸ್ತಾ ಇದ್ದೀರಿ ಅದೇ ನೀರನ್ನು. ಇದೇ ನಿಟ್ಟಿನಲ್ಲಿ ಇನ್ನು ಮುಂದೇನೂ ಕೂಡ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯು ಇಡೀ ದೇಶದಲ್ಲಿ ಅತಿ ಉನ್ನತವಾದ ಸ್ಥಾನಕ್ಕೆ ಹೋಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಅದಾಗಿ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಮತದಾರರಲ್ಲಿ ನನ್ನ ಕೈ ಮುಗಿದು ಕೇಳ್ಕೊಳೋದೇನೆಂದರೆ, ದಯವಿಟ್ಟು ಈ ಬಾರಿ ನಮ್ಮ ಬೆಂಬಲಿತ ಅಭ್ಯರ್ಥಿಗಳಿಗೆ ನೀವು ಅವಕಾಶ ಕೊಡಿ, ಎಲ್ಲರನ್ನೂ ಕೂಡ ಜಯಶೀಲರಾಗಿ ಮಾಡಿ ನಿಮ್ಮ ಸೇವೆಗೆ ಅವಕಾಶ ಮಾಡಿಕೊಡಿ ಮತ್ತೊಮ್ಮೆ. ಮತ್ತು ಊರುಗಳ ಸಮಗ್ರ ಅಭಿವೃದ್ಧಿಗೆ ನಮ್ಮನ್ನು ಈ ಸತಿ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಇಂತಿ ನಿಮ್ಮ ಮಹೇಶ್ ಕುಮಾರ್ ಎನ್ ಕೆ, ಬೇಗೂರು ವಾರ್ಡ್ನ ಅಭ್ಯರ್ಥಿ.